ಎಲ್ರಿಗೂ ನಮಸ್ತೆ. ಇವತ್ತು ನಾನು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇವತ್ತು ನಾನು ಹೋಗ್ತಾ ಇರೋದು ಒಂದು ದೇವಿ ದರ್ಶನ ಮಾಡೋಣ ಅಂತ. ನಾನು ಬಂದಿದ್ದೆ ದಸರಿಘಟ್ಟಕ್ಕೆ. ಎಲ್ರಿಗೂ ಗೊತ್ತಿದೆ ದಸರಿಘಟ್ಟ ಎಲ್ಲಿ ಬರುತ್ತೆ ಅಂತ. ಇಲ್ಲಿ ಚೌಡೇಶ್ವರ ತಾಯಿ ನೆಲೆಸಿದ್ದಾಳೆ ಮತ್ತು ಕರಿಯಮ್ಮ ದೇವಿ, ದೊಡ್ಡಮ್ಮ ದೇವಿ ದಸರಿಘಟ್ಟದಲ್ಲಿ ಇದ್ದಾರೆ. ಗ್ರಾಮ ದೇವತೆ ಬಂದು ಕರಿಯಮ್ಮ ದೇವಿ. ದಸರಿಘಟ್ಟಕ್ಕೆ ಹೋಗೋ ಇಷ್ಟಪಡೋರು ಆರಾಮಾಗಿ ಹೋಗ್ಬೋದು. ಇದು ಬಂದು ತಿಪಟೂರು ತಾಲೂಕು ಮತ್ತು ತುಮಕೂರು ಡಿಸ್ಟಿಕ್ಕಲ್ಲಿ ಬರುತ್ತೆ. ಯಾರೆಲ್ಲ ಈ ಅಕ್ಕಪಕ್ಕ ತಿಪಟೂರು ತಾಲೂಕಲ್ಲಿ ಇದ್ದೀರಾ, ನೀವೆಲ್ಲ ಒಂದು ಸಲ ದಸರಿಘಟ್ಟಕ್ಕೆ ಹೋಗಿ ಬನ್ನಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಹೇಗೆ ಹೋಗಬೇಕು ಅಂತ ಅಂದರೆ, ತಿಪ್ಟೂರಿಂದ ಹೋಗೋರು ಸೊ ನೀವು ತುರುವೇಕೆರೆ ರೋಡಲ್ಲಿ ಸಡನ್ ರೈಟ್ ತೊಗೊಂಡ್ರೆ ಒಂದೇ ರೋಡು ತಿಪ್ಟೂರಿಂದ 11 ಕಿಲೋಮೀಟ್ರ್ ಆಗುತ್ತೆ ದಸರಿಘಟ್ಟ. ಅಲ್ಲೇ ನಿಮಗೆ ಅಕ್ಕಪಕ್ಕ ಕೆರಗೋಡಿ, ರಂಗಾಪುರ ಕೇಳೇ ಇರ್ತೀರ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ನನ್ನ ವೀಡಿಯೋನ ಸಪೋರ್ಟ್ ಮಾಡೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಕೂಡ ಬೆಳೆಸಿ. ನಿಮಗೆ ಇನ್ನೂ ಕೂಡ ಅತಿ ಹೆಚ್ಚಾಗಿ ದೇವರ ದರ್ಶನವನ್ನು ನಾನು ಮಾಡಿಸ್ತೀನಿ, ದೇವಸ್ಥಾನಗಳ ದರ್ಶನವನ್ನು ನಾನು ಮಾಡಿಸ್ತೀನಿ. ನಾನು ಕೂಡ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದು, ನನಗೂ ಕೂಡ ಸಪೋರ್ಟ್ ಮಾಡಿ. ಇವತ್ತಂತೂ ನನಗೆ ತಾಯಿಯ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ತುಂಬ ಪೀಸ್ಫುಲ್ ಮೈಂಡ್ ಅಂತೂ. ಎಷ್ಟು ಏನೇನೋ ಟೆನ್ಷನ್ ಇಟ್ಕೊಂಡು ಹೋಗಿದ್ದೆ, ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಟೆನ್ಷನ್ನು ಕೂಡ ನನಗೆ ಕಮ್ಮಿ ಆಯಿತು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಲ್ಲಿನ ಅರ್ಚಕರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ನನಗೂ ಕೂಡ ತುಂಬ ಸಮಾಧಾನ ಆಯಿತು. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಬಣ್ಣ ಹೊಡೆಸ್ತಾಯಿದ್ರು, ಪೇಂಟ್ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಗಜಿಬಿಜಿ ಇತ್ತು. ಆದರೆ ಯಾರೇ ಭಕ್ತಾದಿಗಳು ಹೋದರೂ ಕೂಡ ಅರ್ಚಕರು ತುಂಬ ನಗು ಮುಖದಿಂದ ಎಲ್ರಿಗೂ ಕೂಡ ಪೂಜೆನ ಮಾಡಿಕೊಡ್ತಾರೆ. ಅದಂತೂ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಕೆಲವೊಂದು ದೇವಸ್ಥಾನದಲ್ಲಿ ಅರ್ಚಕರು ಆ ಥರ ಇರಲ್ಲ, ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ತುಂಬ ಖುಷಿ ಆಯಿತು. ಇದು ಬಂದು ಕರಿಯಮ್ಮ ದೇವಿ. ಕರಿಯಮ್ಮ ದೇವಿ ಮತ್ತು ಚೌಡೇಶ್ವರಿ ದೇವಿ ಎರಡೂ ದೇವಸ್ಥಾನ ಕೂಡ ಒಂದಕ್ಕೊಂದು ಆಪೋಸಿಟ್ಟು. ಸೊ ನಾವು ಹೇಗೆ ಎದುರುಗಡೆ ನಿಂತ್ಕೊಂಡು ನೋಡ್ತೀವಿ, ಅದೇ ಥರ ಆಪೋಸಿಟ್ಟಾಗಿ ಎರಡೂ ದೇವಸ್ಥಾನಗಳು ಇದೆ. ನೀವು ಗಮನಿಸ್ಬೋದು, ಎರಡೂ ಕೂಡ ಮುಖಾಮುಖಿಯಲ್ಲಿ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಅನ್ನದಾಸೋಹ ಕೂಡ ನಿಮಗೆ ಸಿಗುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ ಅನ್ನದಾಸೋಹ ಸಿಗುತ್ತೆ. ಅನ್ನದಾಸೋಹನ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ದೇವಸ್ಥಾನ ಸುತ್ತಮುತ್ತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಒಬ್ಬೊಬ್ಬರು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ, ದೇವ್ರುಗಳ ವಿಗ್ರಹಗಳನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಮತ್ತು ಇದು ದಸರಿಘಟ್ಟದಲ್ಲಿ ಚೌಡೇಶ್ವರಿ ಅಂದರೆ ತುಂಬ ಫೇಮಸ್ಸು. ಎಲ್ಲರೂ ಕೇಳಿರ್ತೀರ, ತುಂಬ ವೀಡಿಯೋಸ್ಗಳಲ್ಲಿ ನೋಡಿರ್ತೀರ. ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರಿಗೆಲ್ಲ ಹೋಗೋಕ್ಕಾಗಿಲ್ಲ, ದಯವಿಟ್ಟು ಒಂದು ಸಲ ದಸರಿಘಟ್ಟಕ್ಕೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಆ ತಾಯಿ ಚೌಡೇಶ್ವರಿ ದೇವಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ನಿಮ್ಮ ಕೇಳ್ಕೊಳ್ತೀನಿ ಆ ದೇವ್ರ ಹತ್ರ. ನಾನು ಈ ದೇವಸ್ಥಾನಕ್ಕೆ ಹತ್ತತ್ರ 15 ವರ್ಷದಿಂದ ಹೋಗಿದ್ದು, ಇವಾಗ ಹೋಗಿದ್ದೀನಿ. ಅದು ಯಾಕೆ ಹೋದೆ ಅಂತ ಗೊತ್ತಿಲ್ಲ. ನನಗೆ ತಿಪ್ಟೂರಲ್ಲಿ ಕೆಲಸ ಇತ್ತು. ಸೊ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ನಾನು ತಿಪ್ಟೂರಿಗೆ ಹೋಗಿದ್ದು. ಅದು ಯಾಕೆ ನನಗೆ ಮನಸ್ಸಿಗೆ ದಸರಿಘಟ್ಟಕ್ಕೆ ಹೋಗಬೇಕು ಅಂತ ಅನ್ನಿಸ್ತೋ ಗೊತ್ತಿಲ್ಲ. ವೀಡಿಯೋ ಮಾಡೋ ಉದ್ದೇಶ ಇದ್ದರೆ ನಾನು ಫಸ್ಟೇ ಪ್ರಿಪೇರ್ ಆಗ್ತಾಯಿದ್ದೆ ಹೋಗೋಣ ಅಂತ. ವೀಡಿಯೋ ಮಾಡೋ ಉದ್ದೇಶನೂ ಕೂಡ ನನಗಿರಲಿಲ್ಲ. ಅಚಾನಕ್ಕಾಗಿ ನನಗೆ ದಸರಿಘಟ್ಟಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಮೋಸ್ಟ್ಲಿ ಆ ತಾಯಿಯ ಅನುಗ್ರಹ ನನ್ನ ಮೇಲೆ ಆಯಿತು ಅನಿಸುತ್ತೆ, ಆ ತಾಯಿನೇ ನನ್ನ ಕರೆಸ್ಕೊಂಡ್ಲು ಅಂತ ಅನಿಸುತ್ತೆ. ಯಾಕೆಂದರೆ ನಾವು ದೇವ್ರನ್ನ ನೋಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅಲ್ಲಿ ಆ ದೇವಸ್ಥಾನಕ್ಕೆ ಯಾವುದೇ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತಂದರೂ ಕೂಡ ಅಂದ್ಕೊಂಡ ತಕ್ಷಣ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋಗ್ಲಿಕ್ಕಾಗಲ್ಲ.
ಆದರೆ ಆ ದೇವ್ರುಗಳು ನಮ್ಮನ್ನು ನೋಡಬೇಕು, ನಮ್ಮನ್ನು ಹಾರೈಸ್ಬೇಕು ಅಂತ ಅನಿಸಿದ್ರೆ ನಾವೆಂಥ ಸಂದರ್ಭದಲ್ಲೇ ಇದ್ದರೂ, ನಾವೆಲ್ಲೇ ಇದ್ದರೂ ಕೂಡ ಆ ತಾಯಿ ಆಗಲಿ ನಮ್ಮನ್ನು ಕರೆಸ್ಕೊಂಡೇ ಕರೆಸ್ಕೊತಾರೆ ಅಂತ ನಾನೇ ಉದಾಹರಣೆ. ಯಾಕೆಂದರೆ ಇದು ನನಗೆ ಒಂದು ಸಲ ಅಲ್ಲ ಅನುಭವ ಆಗಿರೋದು, ಸುಮಾರು ಸಲ ನನಗೆ ಈ ಥರ ಅನುಭವಗಳು ಆಗಿದೆ. ನಿಮಗೂ ಈ ಥರ ಅನುಭವ ಆಗಿರೋ ದಯವಿಟ್ಟು ನನಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ಗೆ ತುಂಬ ಸಪೋರ್ಟ್ ಮಾಡಿ. ದೇವಸ್ಥಾನದಿಂದ ಆಚೆ ಬಂದ್ವಿ, ಹಾಗೆ ಅಲ್ಲೊಂದು ಲೋಟ ಟೀ ಕುಡ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.